malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಅಂತೂ ಇಂತೂ ಕಬ್ಬು ಬೆಳೆಗಾರರ ಅಹೋರಾತ್ರಿ ಗುರ್ಲಾಪುರದ ಹೋರಾಟ ಸರ್ಕಾರದ ಸಂಧಾನ ಪ್ರತಿ ಟನ್ನಿಗೆ 33 ರೂಪಾಯಿಯಂತೆ ಇತ್ಯರ್ಥ ಆದರೆ, ಪಕ್ಕದಲ್ಲಿ ಇರತಕ್ಕಂಥ ಮುಧೋಳದ ಹೋರಾಟ ಇನ್ನಷ್ಟು ತೀವ್ರವಾಗಿದೆ. ಪ್ರತಿ ಟನ್ನಿಗೆ 3500 ರೂಪಾಯಿ ಬೇಡಿಕೆಯನ್ನು ಮುಂದುವರಿಸಿ ಕಬ್ಬು ಬೆಳೆಗಾರರು ತೂಕದ ಕಡೆಗೆ ಲಕ್ಷ್ಯವನ್ನು ಕೊಡದೆ ಬರೇ ದರದ ಕಡೆಗೆ ಮಾತ್ರ ತಮ್ಮ ಗಮನವನ್ನು ಸೆಳೀತಾ ಇರುವುದು ಎಲ್ಲೆಡೆ ಕಂಡು ಬರ್ತಾ ಇದೆ. ರಾಜ್ಯದಲ್ಲಿ ಒಟ್ಟು ಇದುವರೆಗೆ 81 ಸಕ್ಕರೆ ಕಾರ್ಖಾನೆಗಳು ಚಾಲ್ತಿಯಲ್ಲಿದ್ದು, ಅದರಲ್ಲಿ 69 ಕಾರ್ಖಾನೆಗಳು ಖಾಸಗಿ, 11 ಸಹಕಾರಿ ಮತ್ತು ಒಂದು ಸರ್ಕಾರದ ಸ್ವಾಮ್ಯದ ಕಾರ್ಖಾನೆ ಆಗಿದ್ದು, ದಕ್ಷಿಣ ಭಾರತದ ಸಕ್ಕರೆ ಕಾರ್ಖಾನೆಗಳ ಒಕ್ಕೂಟದ ಪ್ರಮುಖರು ಮಾಜಿ ಸಚಿವರಾದಂಥ ಮಾನ್ಯ ಶ್ರೀ ಮುರುಗೇಶ್ ನಿರಾಣಿಯವರು ಸರ್ಕಾರ ಘೋಷಿಸಿದಂಥ 3300 ರೂಪಾಯಿ ದರ ಕೊಡಲು ಒಪ್ಪುತ್ತಿಲ್ಲ. ಆದರೆ ರೈತರು ಈಗ ಸಕ್ಕರೆ ಕಾರ್ಖಾನೆ 1 ಟನ್ನು ಕಬ್ಬಿಗೆ ಸಕ್ಕರೆ, ಮೊಲಾಸಿಸು, ಎಥನಾಲು, ವಿದ್ಯುತ್ತು ಎಲ್ಲ ಸೇರಿ 14,120 ರೂಪಾಯಿಗಳನ್ನು ಸಂಗ್ರಹಿಸ್ತಾ ಇದೆ. ಇದರಲ್ಲಿ ನಮಗೆ 3,500 ರೂಪಾಯಿ ಕೊಡಲು ಏನು ಸಮಸ್ಯೆ ಇದೆ ಇವರಿಗೆ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಅವರು ತಮ್ಮ ಈಗ ಇತ್ಯರ್ಥ ಆಗಿದ್ದರೂ ಸಹಿತ, ಗುರ್ಲಾಪುರದ ಇತ್ಯರ್ಥ ಆಗಿದ್ದರೂ ಸಹಿತ ಮುಧೋಳದಲ್ಲಿ ಕಬ್ಬು ಹೋರಾಟಗಾರರ ಒಂದು ಹೋರಾಟ ದಿನದಿಂದ ದಿನಕ್ಕೆ ತೀವ್ರವಾಗ್ತಾ ಇದೆ. ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರಾದಂಥ ಶ್ರೀ RB ತಿಮ್ಮಾಪುರವರು ಈ ಒಂದು ಹೋರಾಟವನ್ನು ಇತ್ಯರ್ಥಗೊಳಿಸಲು ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ತೂಕದ ವಿಷಯದಲ್ಲಿ ರೈತ ಸಂಘಟನೆಗಳು ಆಕ್ಷೇಪಣೆ ಸಲ್ಲಿಸಿಲ್ಲ. ಗುರ್ಲಾಪುರದ ಹೋರಾಟದ ಅಂತ್ಯದಲ್ಲಿಯೂ ಸಹಿತ ಸಕ್ಕರೆ ಮತ್ತು ಮಾರುಕಟ್ಟೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಸಕ್ಕರೆ ಕಾರ್ಖಾನೆಗಳಿಂದ ಕಬ್ಬಿನ ತೂಕದಲ್ಲಾಗುವ ಮೋಸಕ್ಕೆ ಒಳಗಾಗಿರುವ ರೈತರು ತಮ್ಮ ದೂರುಗಳನ್ನು ಸಂಬಂಧಿಸಿದ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದಲ್ಲಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಅಂಥೇಳಿ ಅಲ್ಲಿ ಈ ಗುರ್ಲಾಪುರದ ಹೋರಾಟದ ಅಂತ್ಯದ ಸಮಯದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು. ಕಬ್ಬು ಸಾಗಾಟದ ಮಾರ್ಗದ ಮಧ್ಯದಲ್ಲಿ ಯಾವುದಾದ್ರೂ ಒಂದು APMC ವೇಬ್ರಿಡ್ಜ್ ಏನಾದರೂ ಬಂದದ್ದಾದರೆ ಅಲ್ಲಿ ಕಬ್ಬು ಬೆಳೆಗಾರರಿಗೆ ಮಾತ್ರ ಉಚಿತವಾಗಿ ನಾವು ತೂಕ ಮಾಡಿಕೊಡ್ತೇವೆ. ಅಲ್ಲಿ ತೂಕ ಮಾಡಿಸಿಕೊಂಡು ಮತ್ತೆ ಹೋಗಿ ನಿಮ್ಮ ಕಾರ್ಖಾನೆಗಳ ವೇಬ್ರಿಡ್ಜ್ನಲ್ಲಿ ತೂಕವನ್ನು ಮಾಡಿಸಿಕೊಂಡಾಗ ವ್ಯತ್ಯಾಸಗಳೇನಾದರೂ ಕಂಡು ಬಂದಲ್ಲಿ ತಮ್ಮ ವಾಹನವನ್ನು ಅಲ್ಲಿಂದ ಹೊರಗೆ ತೆಗೆದು ನಮಗೆ ದೂರು ಸಲ್ಲಿಸಬೇಕು ಅಂತಕ್ಕಂಥ ಒಂದು ವಿಷಯವನ್ನು ಮಾನ್ಯ ಸಕ್ಕರೆ ಸಚಿವರು ಆ ಒಂದು ಇತ್ಯರ್ಥದ ಇದರ ಸಮ್ಮುಖದಲ್ಲಿ ಈ ಮಾತನ್ನು ಹೇಳಿದರು. ಅಂದರೆ ಲೋಡು ತುಂಬಿದ ಕಬ್ಬಿನ ವಾಹನವನ್ನು ಇವರು ಎಲ್ಲಿ ಒಂದು APMC ವೇಬ್ರಿಡ್ಜ್ಗಳನ್ನು ಹಾಕಿರ್ತಾರೋ, APMCಗಳಲ್ಲೇ ಹಾಕ್ಕೊಂಡಿದ್ದಾರೆ, ಅಲ್ಲಿ ಹಾಕಿರ್ತಾರೋ ಅಲ್ಲಿ ಉಚಿತವಾಗಿ ತೂಕ ಮಾಡಿಸ್ಕೊಡ್ತೇವೆ ಅಂಥೇಳಿ ಈ ಸಮಯದಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಮಾನ್ಯ ಸಚಿವರಿಗೆ ಕಬ್ಬು ಬೆಳೆಗಾರರ ಸಮಸ್ಯೆ ಮತ್ತು ಸಂಕಷ್ಟಗಳ ಬಗ್ಗೆ ಸರಿಯಾದ ಅರಿವು ಇಲ್ಲ ಅಂತ ಅನಿಸುತ್ತೆ. ಇವರೇ ಹಿಂದೆ ಸದನದಲ್ಲಿ ಬಹಳ ದೊಡ್ಡ ಪ್ರಮಾಣದ ಕಬ್ಬಿನ ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತಕ್ಕಂಥ ಚರ್ಚೆಯಲ್ಲಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿಯವರು, ಶ್ರೀ ಕಾಗೆಯವರು, ಶ್ರೀ JT ಪಾಟೀಲರು ಎಲ್ಲರೂ ಕೂಡಿ ಬಹಳ ದೊಡ್ಡ ಪ್ರಮಾಣದ ಚರ್ಚೆಯನ್ನು ಸದನದಲ್ಲಿ ಮಾಡಿದಾಗ ಇದೇ ಶಿವಾನಂದ ಪಾಟೀಲರು ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತಕ್ಕಂಥ ವಿಷಯವನ್ನು ಸದನದಲ್ಲಿ ಒಪ್ಪಿಕೊಂಡಿದ್ರು. ಒಪ್ಪಿಕೊಂಡು ಅಲ್ಲಿ ಸರ್ಕಾರದಿಂದಲೇ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿ ಮುಂಭಾಗದಲ್ಲಿ ಸರ್ಕಾರದಿಂದ ಡಿಜಿಟಲ್ ವೇಬ್ರಿಡ್ಜ್ಗಳನ್ನು ಹಾಕಲಾಗುವುದು ಅಂಥೇಳಿ ಅವತ್ತು ತಮ್ಮ ಸಮ್ಮತಿಯನ್ನು ಸದನದಲ್ಲಿ ಕೊಟ್ಟಿದ್ದರು. ಕೊಟ್ಟ ನಂತರ 2024 ಫೆಬ್ರವರಿ 17ರಂದು ನಡೆದ ಆಯವ್ಯಯ ಬಜೆಟ್ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು 71ರ ಖಂಡಿಕೆಯಲ್ಲಿ ಅವರೇನು ಹೇಳ್ತಾರೆ ಅಂದರೆ, ರಾಜ್ಯದ ಕಬ್ಬು ಬೆಳೆಗಾರರ ಹಿತ ಕಾಯಲು ಮತ್ತು ತೂಕದಲ್ಲಿ ಆಗುವ ಮೋಸವನ್ನು ತಡೆಗಟ್ಟಲು ಎಲ್ಲ ಸಕ್ಕರೆ ಕಾರ್ಖಾನೆಗಳ ಬಳಿ ವೇಬ್ರಿಡ್ಜ್ಗಳನ್ನು APMCಗಳ ಮೂಲಕ ಸ್ಥಾಪಿಸಲಾಗುವುದು ಅಂಥೇಳಿ ಅವತ್ತು ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರು.
ಮಾಡಿ ನಂತರದಲ್ಲಿ ಏನಾಯಿತು ಅಂದರೆ, ಕೃಷಿ ಮಾರುಕಟ್ಟೆ ಇಲಾಖೆ ನಿರ್ದೇಶಕರಾದಂಥ ಗಂಗಾಧರ ಸ್ವಾಮಿ GM ಅವರು 21-6-2024ರಂದು ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಪ್ರಮುಖರಿಗೆ ಪತ್ರವನ್ನು ಬರೆದು 24-25ರ ಸಾಲಿನ ಆಯವ್ಯಯ ಖಂಡಿಕೆ 71ರ ಘೋಷಣೆಯಂತೆ ಯೋಜನೆಯನ್ನು ಅನುಷ್ಠಾನಕ್ಕೆ ಅನು ಅನುಷ್ಠಾನಕ್ಕೆ ಯೋಜನೆ ಅನುಷ್ಠಾನಕ್ಕೆ ಕ್ರಮ ಕೈಗೊಳ್ಳುವ ಹಿನ್ನೆಲೆಯಲ್ಲಿ ಕಾರ್ಖಾನೆಗಳ ಆವರಣದಲ್ಲಿ ಅಥವಾ ಮುಂಭಾಗದಲ್ಲಿ ಸ್ಥಳಾವಕಾಶದ ಅವಶ್ಯಕತೆ ಇರುತ್ತದೆ. ಅಲ್ಲಿ ಸರ್ಕಾರಿ ಅಥವಾ ಖಾಸಗಿ ಸ್ಥಳಗಳು ಲಭ್ಯ ಇದ್ದಲ್ಲಿ ಕೂಡಲೇ ಮಾಹಿತಿಯನ್ನು ಒದಗಿಸಬೇಕೆಂದು ಕಾರ್ಖಾನೆಯ ಎಲ್ಲ ಮಾಲೀಕರಿಗೆ ನಿರ್ದೇಶನ ನೀಡಲಾಯಿತು. ಕೃಷಿ ಮಾರುಕಟ್ಟೆ ಇಲಾಖೆ ಸರ್ಕಾರದ ಆದೇಶ ಸಂಖ್ಯೆ CO/145 MR E 24 ದಿನಾಂಕ 10-12-2024ರ ಆದೇಶದಂತೆ 75ರಿಂದ 84 ಲಕ್ಷ ರೂಪಾಯಿ ವೆಚ್ಚದಲ್ಲಿ 71ನೇ ಖಂಡಿಕೆಯನ್ನು ಬಳಕೆ ಮಾಡಿಕೊಂಡು, ಅಂದರೆ 71ನೇ ಖಂಡಿಕೆ ಅಂದರೆ ಶುಗರ್ ಫ್ಯಾಕ್ಟ್ರಿ ಮುಂದೆ ಆಗಬೇಕಾಗಿತ್ತು, ಅದನ್ನೇ ಅನುಮೋದನೆಯನ್ನು ಬಳಕೆ ಮಾಡಿಕೊಂಡು ಈ ಸ್ಥಳೀಯ APMCಗಳಲ್ಲಿ ಸುಮಾರು 29 ವೇ ಬ್ರಿಡ್ಜ್ಗಳನ್ನು ಹಾಕಲು ಸಚಿವ ಸಂಪುಟದ ಅನುಮೋದನೆಯನ್ನು ಪಡ್ಕೊಂಡು ಅಲ್ಲಿ ಹಾಕಿದರು. ಅದನ್ನೇ ಹೇಳ್ತಾ ಇರೋದು ಈಗ ಶಿವಾನಂದ ಪಾಟೀಲರು. ಅಲ್ಲಿ ನಾವು ಈಗಾಗಲೇ ಹಾಕಿದ್ದೀವಿ, ಅಲ್ಲಿ ನೀವು ಉಚಿತವಾಗಿ ತೂಕ ಮಾಡಿಕೊಂಡು ಆಮೇಲೆ ನಿಮ್ಮ 30 ಕಿಲೋಮೀಟ್ರು, 40 ಕಿಲೋಮೀಟ್ರ್ ದೂರ ಇರ್ತಕ್ಕಂಥ ನಿಮ್ಮ ಸಕ್ಕರೆ ಕಾರ್ಖಾನೆಗಳಿಗೆ ಹೋಗಿ ಅಲ್ಲಿಯೂ ಸಹಿತ ತೂಕ ಮಾಡಿಸ್ಕೊಡ್ರಿ, ಅದು ಇದು ವ್ಯತ್ಯಾಸ ಕಂಡು ಬಂದಲ್ಲಿ ಕಂಪ್ಲೇಂಟ್ ಮಾಡ್ರಿ ಅಂತಕ್ಕಂಥ ವಿಷಯವನ್ನು ಹೇಳಿದರು. ಅಂದರೆ ಇದಷ್ಟು ಸರಳ ಇದೆಯಾ? ಅದಕ್ಕೆ ನಾವೇನು ಅನ್ನೋದು ಅಂದರೆ, ಈ ಒಂದು ವೇಬ್ರಿಡ್ಜ್ಗಳನ್ನು 71ನೇ ಖಂಡಿಕೆಯ ಪ್ರಕಾರ ಅನುಷ್ಠಾನವನ್ನು ತರುವ ಸಲುವಾಗಿ ಕಬ್ಬು ಬೆಳೆಗಾರರು ಅಹೋರಾತ್ರಿ ಏನು ಹೋರಾಟ ಮಾಡ್ತಾ ಇದ್ದಾರಲ್ಲ, ಬರೇ ದರದ ಸಲುವಾಗಿ ಮಾತ್ರ ಹೋರಾಟ ಮಾಡಬೇಡಿ. ಅದಕ್ಕಿಂತಲೂ ಗಂಭೀರವಾದಂಥದ್ದು ತೂಕದಲ್ಲಿ ಆಗುವ ಮೋಸ. ಈ ತೂಕದಲ್ಲಿ ಆಗುವ ಮೋಸಕ್ಕೆ ಒಂದು ಶಾಶ್ವತ ಪರಿಹಾರ ಮಾಡೋದಕ್ಕಾಗಿ 2024ರ ಆಯವ್ಯಯ ಬಜೆಟ್ನಲ್ಲಿ 71ನೇ ಖಂಡಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಇದನ್ನು ಅನುಷ್ಠಾನಕ್ಕೆ ತರುವುದರಲ್ಲಿ ಅವರು ಇಚ್ಛಾಶಕ್ತಿಯನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ಇದು ರೈತರು ಅಂತಕ್ಕಂಥವ್ರು, ನೀವು ಬರೇ ದರದ ಬಗ್ಗೆ ಮಾತ್ರ ಹೋರಾಟ ಮಾಡದೆ ತೂಕದ ಬಗ್ಗೆನೂ ಸಹಿತ ಅಷ್ಟೇ ಗಂಭೀರ ಪ್ರಮಾಣದಂಥ ಹೋರಾಟವನ್ನು ಮುಂದುವರಿಸಿ 71ನೇ ಖಂಡಿಕೆಯ ಅನುಷ್ಠಾನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನು, ಸಕ್ಕರೆ ಸಚಿವರನ್ನು, ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನು ಈ ಕುರಿತು ಒತ್ತಾಯ ಮಾಡಿ ಇದನ್ನು ಈಡೇರಿಸುವ ತನಕ ನಾವು ನಮ್ಮ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಅನ್ನುವಂಥ ವಿಚಾರವನ್ನು ಏನಾದರೂ ವ್ಯಕ್ತ ಮಾಡಿದ್ದಾದ್ರೆ, ತೂಕದಲ್ಲಿ ಆಗುವ ಮೋಸಕ್ಕೆ ಶಾಶ್ವತವಾದಂಥ ಒಂದು ಪರಿಹಾರ ಆದರೆ ಇದಕ್ಕಿಂತಲೂ ದೊಡ್ಡ ಇದು ಅನುಕೂಲತೆ ಮತ್ತೊಂದಿಲ್ಲ. ದರ ಅನ್ನುವಂಥದ್ದು ಅದು ನಿರ್ದಿಷ್ಟವಾದದ್ದಲ್ಲ. ಒಬ್ಬರು 33ಕ್ಕನೇ ಒಪ್ಕೋತೇವೆ ಅಂತಾರೆ, ಒಬ್ಬರು 3500 ಕೊಡಬೇಕಂತಾರೆ. ಇದರಲ್ಲಿ ಈ ಒಕ್ಕೂಟದವರು, ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಒಕ್ಕೂಟದವರು ಇದನ್ನು ನಾವು ಒಪ್ಕೊಂಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಿನ್ನೂ ಏನೈತೆ ಗೊತ್ತಿಲ್ಲ. ಇವರೆಲ್ಲ ಆದೇಶ ಮಾಡಿದರು, ಕಾರ್ಖಾನೆಗಳು ಚಾಲೂ ಅದು, ರೈತ ಕಬ್ಬು ಕಳ್ಸಕ್ಕೆ ಚಾಲೂ ಮಾಡಿದ. ಆದರೆ ಇವರೇ ಮೋಸ ಆಗ್ತಾ ಇದೆ ಅಂತಕ್ಕಂಥ ವೇಬ್ರಿಜ್ಗಳಲ್ಲಿ, ಸದನದಲ್ಲಿ ಒಪ್ಕೊಂಡಂಥ ವೇಬ್ರಿಜ್ಗಳಲ್ಲಿ ಮತ್ತೆ ತೂಕವನ್ನು ಮುಂದುವರಿಸ್ತಾ ಇರುವುದು ಇದು ಕಾನೂನು ಉಲ್ಲಂಘನೆ ಆಗತ್ತೆ. ಅದಕ್ಕೆ ಇವರು ಈಗಾಗಲೇ ಮಾಡಿರ್ತಕ್ಕಂಥ 71ನೇ ಖಂಡಿಕೆಯನ್ನು ಯಥಾವತ್ತಾಗಿ ಅದನ್ನು ಜಾರಿ ಒಳಗೆ ತಂದದ್ದೇ ಆದಲ್ಲಿ ಈ ಒಂದು ಕಬ್ಬು ಬೆಳೆಗಾರರ ತೂಕದ ಸಮಸ್ಯೆ ಸಂಪೂರ್ಣವಾಗಿ ಇತ್ಯರ್ಥವಾಗಿ ಪಾರದರ್ಶಕವಾದಂಥ ತೂಕ ಸಿಕ್ಕರೆ ಅದರಂಥ ದೊಡ್ಡ ಬೆಲೆ, ಅದರಂಥ ದೊಡ್ಡ ದರ ಇನ್ನೊಂದಿಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.